Akashvani ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ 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 ಯೋಗೋತ್ಸವ.
ಶ್ರೋತೃಗಳೇ ನಮಸ್ಕಾರ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಈಗ ಕೇಳಿ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡುರಾವ್ ಅವರಿಂದ ವಿಶ್ವ ಯೋಗ ದಿನದ ಸಂದೇಶ.
ನಮಸ್ಕಾರ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಯೋಗಾಭ್ಯಾಸದ ಹಲವಾರು ಪ್ರಯೋಜನಗಳನ್ನು ಉತ್ತೇಜಿಸಲು ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸುತ್ತಿದ್ದೇವೆ. ಇಂದಿನ ವೇಗದ ಜಗತ್ತಿನಲ್ಲಿ ಬದಲಾದ ಜೀವನ ಶೈಲಿಗೆ ಪ್ರತಿದಿನ ಯೋಗಾಭ್ಯಾಸ ಮಾಡುವುದರಿಂದ ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಲು ನೆರವಾಗುತ್ತದೆ. ಯೋಗ ಆಯುಷ್ ಪದ್ಧತಿಗಳಲ್ಲಿ ಒಂದು ಚಿಕಿತ್ಸಾ ಪದ್ಧತಿ. ಕಳೆದ ಹತ್ತು ದಿನಗಳಿಂದ ಲಕ್ಷಾಂತರ ಜನರು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡಿದ್ದಾರೆ. ಇಂದು ಜೂನ್ ಇಪ್ಪತ್ತೊಂದು ವರ್ಷದ ಅತ್ಯಂತ ದೀರ್ಘವಾದ ದಿನ. ಈ ದಿನ ಪ್ರಪಂಚದ ಅನೇಕ ರಾಷ್ಟ್ರಗಳಲ್ಲಿ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ಇವತ್ತು ಒಂದು ದಿನ ಯೋಗಾಭ್ಯಾಸ ಮಾಡಿದರೆ ಸಾಲದು. ಯೋಗಾಭ್ಯಾಸ ಎಂದರೆ ಬರೀ ವ್ಯಾಯಾಮ ಮಾಡೋದಲ್ಲ, ಆಸನಗಳ ಅಭ್ಯಾಸ ಮಾತ್ರ ಅಲ್ಲ, ಜೊತೆಗೆ ಪ್ರಾಣಾಯಾಮ, ಧ್ಯಾನವನ್ನೂ ಅಭ್ಯಾಸ ಮಾಡಬೇಕು. ದಿನದ ಸ್ವಲ್ಪ ಸಮಯವನ್ನು ಯೋಗಾಭ್ಯಾಸ ಮಾಡಲು ಮೀಸಲಿಡುವ ಸಂಕಲ್ಪವನ್ನು ಇಂದೇ ಮಾಡೋಣ. ನಮಸ್ಕಾರ.
ಕಳೆದ ಹತ್ತು ಹನ್ನೆರಡು ದಿನಗಳಿಂದ ರಾಜ್ಯಾದ್ಯಂತ ಯೋಗೋತ್ಸವ ನಡೆಯುತ್ತಿದೆ. ಅನೇಕರು ಈ ಉತ್ಸವದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಯೋಗೋತ್ಸವದ ಯಶಸ್ಸಿನ ಬಗ್ಗೆ ಆಯುಷ್ ಇಲಾಖೆಯ ಆಯುಕ್ತರಾದ ಶ್ರೀನಿವಾಸ್ ಅವರು ತಮ್ಮ ಸಂತೋಷವನ್ನು ಹಂಚಿಕೊಂಡಿದ್ದಾರೆ.
ನಮಸ್ಕಾರ. ತುಂಬ ಸಂತೋಷ ಆಗುತ್ತೆ. ಈ ವರ್ಷ ನಾವು ಯೋಗೋತ್ಸವನ ಸಾರ್ವಜನಿಕರ ಸಹಕಾರದಿಂದ ಏನು ಆಚರಣೆ ಮಾಡಬೇಕಂತ ಅಂದ್ಕೊಂಡಿದ್ವಿ, ಆ ಒಂದು ನಮ್ಮ ಸಂಕಲ್ಪ ಬಹಳ ಯಶಸ್ವಿಯಾಗಿ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ಹತ್ತು ದಿನದ ನಾವು ಒಂದು ಪ್ರೋಗ್ರೆಸ್ ನೋಡಿದಾಗ ಜೈನ್ ಯೂನಿವರ್ಸಿಟಿ ಆಗಿರಬಹುದು, ಎನ್ ಎಸ್ ಎಸ್ ಆಗಿರಬಹುದು, ಬೇರೆ ಬೇರೆ ಶಾಲಾ ಕಾಲೇಜುಗಳಾಗಿರಬಹುದು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಆಗಿರಬಹುದು, ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಸ್ ಆಗಿರಬಹುದು, ಕ್ರೈಸ್ ಹಾಸ್ಟೆಲ್ಸ್ ಆಗಿರಬಹುದು, ಅಪಾರ್ಟ್ಮೆಂಟ್ ಅಸೋಸಿಯೇಷನ್ಸ್ ಆಗಿರಬಹುದು, ಶಾಪಿಂಗ್ ಮಾಲ್ಸ್ ಆಗಿರಬಹುದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಂಗನವಾಡಿ ಕಾರ್ಯಕರ್ತರಾಗಿರಬಹುದು, ಹೀಗೆ ಹಲವಾರು ಸಂಸ್ಥೆಗಳ ಸಹಯೋಗದೊಂದಿಗೆ ಹಾಗೂ ಯೋಗ ಸಂಸ್ಥೆಗಳ ಸಹಯೋಗದೊಂದಿಗೆ ರಾಜ್ಯದಾದ್ಯಂತ ನೂರಾರಲ್ಲ ಸಾವಿರಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ನಾವೆಲ್ಲ ಡೇಟಾ ಕಂಪೈಲ್ ಮಾಡ್ತಾ ಇದ್ದೇವೆ, ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಇದಕ್ಕೋಸ್ಕರ ನಾವೇನು ಯೋಗೋತ್ಸವ ಡಾಟ್ ಕಾಮ್ ಅಂತ ಒಂದು ಸಪ್ರೇಟ್ ವೆಬ್ಸೈಟನ್ನು ಲಾಂಚ್ ಮಾಡಿ ಅದರಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ಹೇಳಿದ್ವಿ. ಕಂಟಿನ್ಯೂಸ್ ಆಗಿ ಅದು ಅಪ್ಲೋಡ್ ಆಗ್ತಾ ಇದೆ. ಲಕ್ಷಾಂತರ ಮಕ್ಕಳು ಯೋಗಾಭ್ಯಾಸ ಮಾಡಿದ್ದಾರೆ. ಹಾಗೇನೆ ನಾನೇನಾವತ್ತು ಮಾತಾಡಿದ್ದೆ, ಯೋಗದ ಜೊತೆ ಆಯುಷ್ ಇಲಾಖೆಯ ವೈದ್ಯ ಪದ್ಧತಿ ಏನಿದೆ, ಇಂಡಿಯನ್ ಸಿಸ್ಟಮ್ ಆಫ್ ಮೆಡಿಸಿನ್, ಅದರ ಕಿರು ಪರಿಚಯ ಸಹನೂ ಆ ಮಕ್ಕಳಿಗೆ, ಆ ಸಾರ್ವಜನಿಕರಿಗೆ ಕೊಟ್ಟಾಗಿದೆ. ಹಲವಾರು ಕಡೆ ಇದರ ಜೊತೆಯಲ್ಲಿ health ಕ್ಯಾಂಪ್ಸು ಮಾಡಿದ್ದಾರೆ. ತುಂಬ ಸಂತೋಷ ಆಗುತ್ತೆ. ಯೋಗೋತ್ಸವದ ಮುಖಾಂತರ ಅಂತಾರಾಷ್ಟ್ರೀಯ ಯೋಗ ದಿನದ ಆಚರಣೆಯ ಸಂದರ್ಭವನ್ನು ನಾವು ಬಳಸಿಕೊಂಡು ಲಕ್ಷಾಂತರ ಜನರಿಗೆ ಯೋಗಾಭ್ಯಾಸ ಮತ್ತು ಭಾರತೀಯ ವೈದ್ಯ ಪದ್ಧತಿಯ ಮಾಹಿತಿಯನ್ನು ಅವರ ಮನೆ ಬಾಗಿಲಿಗೆ ಕೊಟ್ಟಿದ್ದೇವೆ. ಇದೇ ರೀತಿ ವರ್ಷದಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಏನು ನಾವು ಮಾಡೋ ಸಂಕಲ್ಪ ಇದೆ, ಇದು ಕಂಟಿನ್ಯೂ ಆಗುತ್ತೆ. ಇದರ ಮುಖಾಂತರ ಆಯುಷ್ ಇಲಾಖೆ ಸಾರ್ವಜನಿಕರ ಮನೆ ಬಾಗಿಲಿಗೆ ಆಯುಷ್ ವೈದ್ಯ ಪದ್ಧತಿಯ ಸವಲತ್ತುಗಳನ್ನು ಸಾರ್ವಜನಿಕರಿಗೆ ತಲುಪಿಸ್ತಕ್ಕಂಥ ಏನು ಸಂಕಲ್ಪ ಮಾಡಿದೆ, ಆ ಸಂಕಲ್ಪಕ್ಕೆ ಒಳ್ಳೆ ಬಿಗಿನಿಂಗ್ ಆಗಿದೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ನಮಸ್ಕಾರ.
ಆಯುಷ್ ಪದ್ಧತಿ ayurveda ಯೋಗ ಪ್ರಕೃತಿ ಚಿಕಿತ್ಸೆ yunani ಸಿದ್ಧ homeopathy ಸಮಗ್ರ ಚಿಕಿತ್ಸಾ ಪದ್ಧತಿ ಆಯುಷ್ ಪದ್ಧತಿ.
ಇಂದು ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ. ಈ ಹೊತ್ತಿನಲ್ಲಿ ಪ್ರಪಂಚದಾದ್ಯಂತ ಕೋಟ್ಯಾಂತರ ಜನ ಏಕಕಾಲಕ್ಕೆ ಯೋಗಾಭ್ಯಾಸ ನಿರತರಾಗಿದ್ದಾರೆ. ಈ ಬಗ್ಗೆ ರಾಷ್ಟ್ರೀಯ ಆಯುಷ್ ಅಭಿಯಾನದ ಡಾಕ್ಟರ್ ಅನಂತ ದೇಸಾಯಿ ಅವರನ್ನು ನಿನ್ನೆ ಸಂಜೆ ನಾವು ಮಾತನಾಡಿಸಿದೆವು. ನಮಸ್ಕಾರ ಡಾಕ್ಟರ್ ಅನಂತ ದೇಸಾಯಿ ಅವರೇ.
ನಮಸ್ಕಾರ ಮೇಡಮ್.
ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು ತಮಗೆ.
ಧನ್ಯವಾದಗಳು ಮೇಡಮ್. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು ನಿಮಗೆಲ್ಲ.
ತಾವು ರಾಷ್ಟ್ರೀಯ ಆಯುಷ್ ಅಭಿಯಾನದ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು.
ಈಗಾಗಲೇ ಆಯುಕ್ತರು ಈ ಹತ್ತು ದಿನಗಳಲ್ಲಿ ಈ ಯೋಗೋತ್ಸವದಲ್ಲಿ ಏನೆಲ್ಲ ಮಾಡಿದ್ವಿ ಅಂತ ವಿವರವಾಗಿ ಹೇಳಿದ್ದಾರೆ. ಇವತ್ತು ವಿಧಾನಸೌಧದ ಮುಂದೆ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ?
ಈಗ ನಾವು ಹೇಳ್ದಂಗೆ ಮೇಡಮ್, ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದನೇ ತಾರೀಕು ಇದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತ ಆಯುಷ್ ಮಂತ್ರಾಲಯದಿಂದ, ಅದೇ ರೀತಿ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಡಿಕ್ಲೇರ್ ಆಗಿದೆ. ಬೆಳಗಿನ ಜಾವ ಐದೂವರೆಯಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲ ಯೋಗಪಟುಗಳು ಬಂದು ಅಲ್ಲಿ ಸೇರ್ತಾರೆ. ಏಳು ಗಂಟೆಯಿಂದ ಏಳು ನಲವತ್ತು ಏಳು ಮೂವತ್ತಾರು ಪ್ರಿಸೈಸ್ ಆಗಿ ಹೇಳಬೇಕಂದ್ರೆ ಒಂದು ಸಾಮಾನ್ಯ ಯೋಗ ಪ್ರೋಟೋಕಾಲ್ ಅಂತ ಇದೆ ಮೇಡಮ್. ಕಾಮನ್ ಯೋಗ ಪ್ರೋಟೋಕಾಲ್ ಅಂತ ಹೇಳ್ತೀವಿ. ಈ common yoga protocol ministry of ಆಯುಷ್ನಿಂದ ಆಗಿರುವಂತಹದ್ದು. ಅದರಲ್ಲಿ ವಿವಿಧ ಭಂಗಿಯಲ್ಲಿ ಇರುವಂತಹ ಯೋಗಾಸನಗಳಿದಾವೆ. ಕೆಲವೊಂದು ಕೂತು ಮಾಡುವಂಥವು, ಕೆಲವೊಂದು ನಿಂತು ಮಾಡುವಂತಹ ಯೋಗಾಸನಗಳಿದಾವೆ. ಪ್ರಾಣಾಯಾಮ ಇದೆ, ಮೆಡಿಟೇಷನ್ ಇದೆ, ಓಂಕಾರ ಆಗುತ್ತೆ. ಈ ಥರ ಒಂದು ಸಿಂಪಲ್ ಆಗಿ ಯಾರು ಬೇಕಾದರೂ ಮಾಡ್ಬೋದು ಅಂಥ ಒಂದು ಸಾಮಾನ್ಯ ಯೋಗ ಪ್ರೋಟೋಕಾಲನ್ನು ಏಳರಿಂದ ಏಳು ಮೂವತ್ತಾರವರೆಗೆ ಮಾಡಲಾಗುತ್ತೆ. ಇದು ಒಂದೇ ಟೈಮ್ನಲ್ಲಿ ವಿಶ್ವದಾದ್ಯಂತ ಆಗುವಂಥದ್ದು, ಅದೇ ಟೈಮ್ನಲ್ಲೇ ಎಲ್ಲ ಕಡೆನೂ ಆಗಬೇಕು.
ಅಂದರೆ ವಿಶ್ವದಾದ್ಯಂತ ಏಕಕಾಲಕ್ಕೆ ನೀವು ಹೇಳಿದಂತಹ ಪ್ರೋಟೋಕಾಲ್ ಏನಿದೆ ಅಷ್ಟು ಆಸನಗಳನ್ನು ಏಕಕಾಲಕ್ಕೆ ಮಾಡುವಂಥದ್ದು.
ಸೊ that ಏಳರಿಂದ ಹೌದು ಹಾಂ ಏಕಕಾಲಕ್ಕೆ ಏಳರಿಂದ ಏಳು ಮೂವತ್ತಾರವರೆಗೂ ಮಾಡುವಂಥದ್ದು ಒಂದು ರೂಢಿ ಇದೆ.
ಹಾಂ ಹಾಂ
So that is a speciality madam ಅದು.
ಹಾಂ ಹಾಂ ಹಾಗಾದರೆ ವಿಧಾನಸೌಧದ ಮುಂದೆ ಯಾರೆಲ್ಲ ಸೇರ್ತಾರೆ ಎನ್ನುವ ನಿರೀಕ್ಷೆ ಇದೆ ಹಾಗಿದ್ರೆ?
ಹಾಂ, ವಿಧಾನಸೌಧದ ಎದುರುಗಡೆ ಮುಖ್ಯವಾಗಿ ನಮಗೆ ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಬರ್ತಾರೆ ಈ ಸಾರಿ, ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಬರ್ತಾರೆ, ಹೀಗೆ ಬೇರೆ ಬೇರೆ ಎಲೆಕ್ಟೆಡ್ ಮೆಂಬರ್ಸ್ ಎಲ್ಲ ಬರ್ತಾ ಇದ್ದಾರೆ ಮೇಡಮ್. ಸಿನಿಮಾ ರಂಗದಲ್ಲಿ ಇರುವಂತಹ ಶರಣ್ ಅವರು ಬರ್ತಾ ಇದ್ದಾರೆ, ಮತ್ತು ಕ್ರೀಡಾಪಟು ಆಗಿರುವಂತಹ ಅಶ್ವಿನಿ ನಾಚಪ್ಪ ಅವರು ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ, ವಿ ಐ ಪಿಗಳಲ್ಲಿ ಬರುವಂಥವರು. ಇದನ್ನು ಬಿಟ್ಟರೆ ನಮ್ಮ ಆಯುಷ್ ಕಾಲೇಜುಗಳಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡ್ತಾರೆ. ಹತ್ತರಿಂದ ಹದಿನೆಂಟು ವಿವಿಧ ಎನ್ ಜಿ ಒಗಳು, ಆ ಎನ್ ಜಿ ಒಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈಗ ಅವರು ಅವರವರ ಕಡೆಯಿಂದ ಯೋಗಪಟುಗಳನ್ನು ಕರ್ಕೊಂಡು ಬರ್ತಾರೆ ಆ ಅವತ್ತಿನ ದಿವಸ. ಸೊ ಸುಮಾರು ಎರಡೂವರೆಯಿಂದ ಮೂರು ಸಾವಿರದವರೆಗೆ ಅಲ್ಲಿ ಯೋಗಪಟುಗಳು ಅವತ್ತಿನ ದಿವಸ ಭಾಗಿಯಾಗುವ ಸಾಧ್ಯತೆ ಇರ್ತದೆ. ಬೇರೆ ಬೇರೆ ಅಧಿಕಾರಿ ವೃಂದದವರು ಇರ್ತಾರೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇರ್ಬೋದು, ಆಯುಷ್ ಇಲಾಖೆ ಇರ್ಬೋದು, ಬೇರೆ ಬೇರೆ ಇಲಾಖೆಯ ಆ ಅಧಿಕಾರಿ ವರ್ಗದವರು ಅವತ್ತಿನ ದಿವಸ ಭಾಗವಹಿಸುವಂಥ ಸಂಭಾವನೆ ಇದೆ ಮೇಡಮ್.
ಅಂದರೆ ವಿಶ್ವ ಯೋಗ ದಿನದಂದು ನಮ್ಮ ವಿಧಾನಸೌಧದ ಮುಂದೆ ನಿಜವಾಗ್ಲೂ ಯೋಗದ ಉತ್ಸವ ನಡೆಯುತ್ತೆ ಅಂತಲೇ ಹೇಳಬೇಕು.
ಖಂಡಿತವಾಗಿಯೂ ಇದು ಒಂದು ಉತ್ಸವನೇ. ಈಗ ಹೆಂಗೆ ಯೋಗೋತ್ಸವ ಅಂತ ಇಲ್ಲಿವರೆಗೂ ಹತ್ತು ದಿವಸ ನಮ್ಮ ಆಯುಕ್ತರು ಹೇಳಿದರು, ಅದರದ್ದು ಮುಂದಿನ ಭಾವ ಇದು ಉತ್ಸವ ಅಂತಲೇ ಹೇಳ್ಬೋದು. ಇದು ಯೋಗೋತ್ಸವ. ವಿಧಾನಸೌಧ ಎದುರುಗಡೆಗೆ ವಿಜೃಂಭಣೆಯಿಂದ ನಡೆಯುವಂತಹ ಯೋಗೋತ್ಸವವನ್ನು ನಾವು ನೋಡಬಹುದು ಅವತ್ತು.
ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ.
ಡಾಕ್ಟರ್ ಅನಂತ ದೇಸಾಯಿ ಅವರೇ, ಈ ಸಲದ ವಿಶ್ವ ಯೋಗ ದಿನಕ್ಕೆ yoga for self and society ಅಂದ್ರೆ ಯೋಗ ನಮಗಾಗಿ ಮತ್ತು ನಮ್ಮ ಸಮಾಜಕ್ಕಾಗಿ ಮಾಡಬೇಕು ಅನ್ನುವಂತಹ ಒಂದು ಕರೆಯನ್ನು ಕೊಡಲಾಗಿದೆ. ಯೋಗ ನಮಗಾಗಿ ಮಾಡಬೇಕು, ಅರ್ಥ ಆಗುತ್ತೆ, ನನ್ನ ಆರೋಗ್ಯಕ್ಕಿರಬಹುದು ಅಥವಾ ನನ್ನ ಮನಸ್ಸಿನ ಶಾಂತಿಗಿರಬಹುದು, ಇದಕ್ಕೆಲ್ಲ ಯೋಗಾಭ್ಯಾಸವನ್ನ ಮಾಡಬೇಕು. ಆದರೆ ಸಮಾಜಕ್ಕೆ ಯಾವ ರೀತಿ ಇದು ನೆರವಾಗುತ್ತೆ?
ಒಬ್ಬ ayurveda ವೈದ್ಯನಾಗಿ ನಾನು ಒಂದು ಕೆಲವೊಂದು ಸಿದ್ಧಾಂತಗಳು ಇದ್ದಾವೆ ಆಯುರ್ವೇದದಲ್ಲಿ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅನ್ನುವಂಥ ಒಂದು ಸಿದ್ಧಾಂತ ಇದೆ. ಯಾವ ರೀತಿ ಬ್ರಹ್ಮಾಂಡ ನಾವು ಪಂಚಮಹಾಭೂತದಿಂದ ಆಗಿದೆಯೋ ಅದೇ ಥರ ಪಿಂಡಾಂಡ ಅಂದರೆ ಒಬ್ಬ ಜೀವ ಉತ್ಪನ್ನ ಆಗಿರ್ತದೆ ಅಂತ ಹೇಳ್ತಾರೆ. ಯಾವುದೇ ಜೀವರಾಶಿ ಇರ್ಬೋದು, ಅದೆಲ್ಲ ಪಂಚಭೌತಿಕವಾಗಿರುವಂಥದ್ದು ಅಂತ ಹೇಳ್ತಾರೆ. ನಾವು ಒಂದಕ್ಕಿಂತ ಒಬ್ಬರು ಅವಲಂಬನೆಯಲ್ಲಿ ಇರ್ತೀವಿ. ನನ್ನಲ್ಲಿ ಏನು ಬದಲಾವಣೆ ಆಗುತ್ತೆ ಅದು ವಿಶ್ವದಲ್ಲಿ ಆಗಲೇಬೇಕು. ಅದೇ ಥರ ಪರಿಸರದಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅದು ನನ್ನಲ್ಲಿ ಆಗಲೇಬೇಕು. ಅದಕ್ಕೆ ಕೆಲವೊಂದು ಕಾಯಿಲೆಗಳಲ್ಲೂ ಆ ಥರ ನಾವು ಕಂಡು ಬರುತ್ತೆ. ಉದಾಹರಣೆಗಾಗಿ ಕೆಲವೊಬ್ಬರು ಈ ಎಪಿಲೆಪ್ಸಿ ಅಂತ ಬರ್ತದೆ, ಅವರಿಗೆ ಹುಣ್ಣಿಮೆ ದಿನದಂದು ಹೆಚ್ಚಿಗೆ ಬರುತ್ತೆ ಅಂತ ಹೇಳ್ತಾರೆ, ಅಮಾವಾಸ್ಯೆಯಲ್ಲಿ ಹೆಚ್ಚಿಗೆ ಬರುತ್ತೆ ಅಂತ ಹೇಳ್ತಾರೆ. ಅದು ವೇರಿಯೇಷನ್ಸ್, ಅದು ಗ್ಲೋಬಲ್ ವೇರಿಯೇಷನ್ ಅಂತ ಹೇಳ್ತಾರೆ.
ಹಾಂ ಹಾಂ
ನೀವು ಸಮುದ್ರ ದಂಡೆಯಲ್ಲಿ ನೋಡಿದರೆ ಅಮಾವಾಸ್ಯೆಯಲ್ಲಿ ಹೆಚ್ಚಿನ ತೆರೆಗಳು ಬರ್ತವೆ, ಹುಣ್ಣಿಮೆಯಲ್ಲಿ ಬರ್ತವೆ.
ಹೌದು.
ಅಂದರೆ that shows that ಪ್ರಕೃತಿಯಿಂದ ಅದಕ್ಕೆ ಅಫೆಕ್ಟ್ ಆಗೇ ಆಗುತ್ತೆ ಅಂತ ಕಾರಣಗಳು ಇದ್ದಾವೆ.
ಅದಕ್ಕೆ ಹಾಂ ಅಂದರೆ ಅದಕ್ಕೆ ವೈಜ್ಞಾನಿಕ ಕಾರಣಗಳಿದೆ.
ಅದೇ ಥರ ಸಮಾಜ ಅಂದರೆ ಏನು? ಒಬ್ಬೊಬ್ಬ ವ್ಯಕ್ತಿಯಿಂದ ಆಗಿರುವಂತಹ ಸಮೂಹಕ್ಕೆ ನಾವು ಸಮಾಜ ಅಂತ ಹೇಳ್ತೀವಿ. ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಹೇಳಿರುವಂತಹ ಒಂದು ಆರೋಗ್ಯ ಅಂದರೆ ಏನು ಅಂದರೆ it is not only physical, psychological, even social ಅನ್ನೋದನ್ನು ನಾವು ಇನ್ಕ್ಲೂಡ್ ಮಾಡ್ತೀವಿ.
ಹೌದು,
ಸೋಷಿಯಲ್ health ಏನಿರುತ್ತದೆ ಅದಕ್ಕೆ ನಾವು ಆರೋಗ್ಯ ಅಂತ ಕರಿತೀವಿ. ಹಾಗೆ ವ್ಯಕ್ತಿಗತ ಆರೋಗ್ಯ ಸಮಾಜದ ಆರೋಗ್ಯದ ಮೇಲೆ ಖಂಡಿತವಾಗಿಯೂ ಇರ್ತದೆ. ನನ್ನ ಮಾನಸಿಕವಾಗಿರುವಂತಹ ಪರಿಸ್ಥಿತಿ ಚೆನ್ನಾಗಿದೆ ಅಂದರೆ ನಾನು ಎಲ್ಲರ ಹತ್ರನೂ ಒಳ್ಳೆಯದನ್ನೇ ನೋಡ್ತಾ ಇರ್ತೀನಿ. ನನ್ನಲ್ಲಿ ಫಿಸಿಕಲ್ ಚೆನ್ನಾಗಿದ್ದೀನಿ, ಆರೋಗ್ಯ ಸದೃಢವಾಗಿದೆ ಅಂದರೆ ಸಮಾಜದಲ್ಲಿನೂ ಆರೋಗ್ಯ ಸದೃಢತೆ ಅಂತ ನಾನು ನೋಡ್ತೀನಿ. ಅದೇ ಥರ ಸಮಾಜ ಸದೃಢವಾಗಿದೆ ಅಂದರೆ ರಾಷ್ಟ್ರವೂ ಸದೃಢವಾಗಿರ್ತದೆ. ಸೊ ಹಾಗೆ ವ್ಯಕ್ತಿಯ ಆರೋಗ್ಯ ಸಾಮಾಜಿಕ ಆರೋಗ್ಯ ರಾಷ್ಟ್ರದ ಆರೋಗ್ಯದ ಮೇಲೆ ಅವಲಂಬನ ಆಗಿರುವಂಥದ್ದು ಒಂದು ಸಾಮಾನ್ಯವಾಗಿರುವಂತಹ ಒಂದು ಸಿದ್ಧಾಂತ ಅಂತ ಹೇಳ್ತೀನಿ.
ಎಲ್ಲವೂ ಒಂದು ಸರಪಳಿ ಇದ್ದ ಹಾಗೆ.
ಖಂಡಿತವಾಗಿಯೂ.
ನಾನು ಚೆನ್ನಾಗಿದ್ರೆ ನನ್ನ ಕುಟುಂಬ ಚೆನ್ನಾಗಿರುತ್ತೆ, ನನ್ನ ಸುತ್ತಮುತ್ತಲು ಚೆನ್ನಾಗಿರುತ್ತೆ, ಸಮಾಜ ಚೆನ್ನಾಗಿರುತ್ತೆ, ರಾಜ್ಯ ರಾಷ್ಟ್ರ ಹೀಗೆ ಚೆನ್ನಾಗಿರುತ್ತೆ.
ಖಂಡಿತವಾಗಿಯೂ ಮೇಡಮ್,
ಹಾಗಾಗಿ ಸಮಾಜದ ಸ್ವಾಸ್ಥ್ಯಕ್ಕಾಗಿ ಪ್ರತಿಯೊಬ್ಬರೂ ಯೋಗಾಭ್ಯಾಸವನ್ನ ಮಾಡಬೇಕು.
ಮಾಡಲೇಬೇಕು. ಹೌದು ಮೇಡಮ್, ಖಂಡಿತವಾಗಿಯೂ
ಹಾಂ ಹಾಂ ಡಾಕ್ಟರ್ ಅನಂತ ದೇಸಾಯಿ ಅವರೇ, ನಮ್ಮ ವೇದಿಕೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಕೇಳುಗರಿಗೆ ನೀವು ಗಟ್ಟಿಯಾಗಿ ಹೇಳಬೇಕು, ವಿಶ್ವ yoga ದಿನದಂದು ಮಾತ್ರ ಯೋಗಾಭ್ಯಾಸವನ್ನ ಮಾಡಿದರೆ ಸಾಲದು, ಪ್ರತಿ ದಿನವೂ ಮಾಡಬೇಕು ಇದನ್ನು ಅನ್ನುವುದನ್ನ ನೀವು ಪ್ರತಿಯೊಬ್ಬರಿಗೂ ಮನಮುಟ್ಟುವ ಹಾಗೆ ಹೇಳಲೇಬೇಕು ಇವಾಗ.
ಖಂಡಿತವಾಗಿ ಒಂದು ಸೂತ್ರ ಇದೆ, ಯಾರಿಗೆ ರೋಗ ಬರೋದಿಲ್ಲ ಅಂತ ಹೇಳಲಿಕ್ಕೆ ಒಂದು ಆಯುರ್ವೇದದಲ್ಲಿ ಸೂತ್ರ ಇದೆ. ನಿತ್ಯಂ ಮಿತಾಹಾರ ವಿಹಾರ ಸೇವಿ ಸಮೀಕ್ಷಕಾರಿ ವಿಷಯೇಷು ಅಸಕ್ತಃ ದಾತಾಃ ಪರ ಸತ್ಯ ಪರಕ್ಷಮಾವಾನ್ ಆಪ್ತೋಪಸೇವಿ ಚ ಭವತಿ ಅರೋಗಃ ಅಂತ ಹೇಳ್ತಾರೆ. ಅಂದರೆ ಪ್ರತಿನಿತ್ಯ ನಾನು ಹಿತವಾಗಿ ಮಿತವಾಗಿರುವಂತಹ ಆಹಾರವನ್ನು ಸೇವನೆ ಮಾಡಬೇಕು. ಅದೇ ರೀತಿ ನಾನು ಪ್ರತಿನಿತ್ಯ ಯೋಗವನ್ನು ಮಾಡಬೇಕು, ಸತ್ಯವನ್ನು ನುಡಿಬೇಕು, ಗುರು ಹಿರಿಯರು ಹೇಳಿರುವಂತಹದ್ದನ್ನು ನಾನು ಅನುಸರಿಸಬೇಕು, ಒಳ್ಳೆಯದನ್ನು ಅನುಸರಿಸಬೇಕು, ಇಂಥದನ್ನೆಲ್ಲ ಮಾಡಿದರೆ ರೋಗನೇ ಬರೋದಿಲ್ಲ ಅಂತಂದು ಹೇಳಿದ್ದಾರೆ. ಸೊ ಈ ಪ್ರಕಾರವಾಗಿ ನೋಡಿದಾಗ yoga ತುಂಬಾ ಮಹತ್ವವಾಗಿರುವಂಥದ್ದು. yoga ಅನ್ನೋದು ಬರೀ ಶಾರೀರಕ್ಕೆ ಅಷ್ಟೇ ಅಲ್ಲ, ಶರೀರ ಮತ್ತು ಮನಸ್ಸು ಎರಡಕ್ಕೂ ತುಂಬ ಪ್ರಮುಖವಾಗಿರುವಂತಹ ಒಂದು ಸಾಧನೆ. ಆ ರೀತಿ ಯೋಚನೆ ಮಾಡಿ ಪ್ರತಿಯೊಬ್ಬರೂ ಪ್ರತಿದಿನ yoga ಮತ್ತು ಈ ಹಿತವಾಗಿ ಮಿತವಾಗಿರುವಂಥ ಆಹಾರವನ್ನು ಸೇವನೆ ಮಾಡಿದರೆ ಖಂಡಿತವಾಗಿಯೂ ಶಾರೀರಿಕವಾಗಿ ಮಾನಸಿಕವಾಗಿ ಆರೋಗ್ಯವನ್ನು ಕಾಯ್ದುಕೊಳ್ಳಬಹುದು ಅಂತ ನಾನು ಈ ಮೂಲಕ ಎಲ್ಲ akashavani ಕೇಳುಗರಿಗೆ ಹೇಳ ಬಯಸ್ತೀನಿ.
ಎಂಥ ಒಳ್ಳೆ ಮಾತನ್ನು ಹೇಳಿದ್ರಿ ಡಾಕ್ಟ್ರೆ. ಪ್ರತಿಯೊಬ್ಬರೂ ಪ್ರತಿ ಕ್ಷಣವೂ ನೀವು ಹೇಳಿದ ಮಾತನ್ನ ನೆನಪಿಟ್ಕೋಬೇಕು. ಪ್ರತಿದಿನ ಯೋಗಾಭ್ಯಾಸವನ್ನ ಮಾಡುವ ಸಂಕಲ್ಪವನ್ನ ಈ ಕ್ಷಣದಿಂದಲೇ ಮಾಡಬೇಕು. ವಿಶ್ವ yoga ದಿನದಂದು ನಮ್ಮ ಕೇಳುಗರಿಗೆ ಬಹಳ ಒಳ್ಳೆಯ ಮಾತುಗಳನ್ನು ಆಡಿದ್ದೀರಾ. ನಮ್ಮ ಎಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಯೋಗೋತ್ಸವ ಅಂತಾರಾಷ್ಟ್ರೀಯ yoga ದಿನದ ಸಂದರ್ಭದ ಸರಣಿ ಕೇಳಿದಿರಿ.
ॐ सर्वे भवन्तु सुखिनः, सर्वे सन्तु निरामयाः, सर्वे भद्राणि पश्यन्तु, मा कश्चित् दुःखभाग् भवेत्। ॐ शान्ति शान्ति शान्तिः।
ಈ ಸರಣಿಯ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani BENGALURU ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.